ದಶಕಗಳ ಕನಸಾಗಿದ್ದ ಹಿರಿಯೂರು ಬಸ್ ಘಟಕ ಪ್ರಾರಂಭಕ್ಕೆ ಶನಿವಾರ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿಯವರು ಉದ್ಘಾಟನೆಗೊಳಿಸುವ ಮೂಲಕ ಚಾಲನೆ ನೀಡಿದ್ದಾರೆ. ನಗರದ ಹೊರವಲಯದ ಕ್ರೀಡಾಂಗಣ ಬಳಿ ನೂತನವಾಗಿ ನಿರ್ಮಾಣವಾಗಿರುವ ಬಸ್ ಘಟಕ ಉದ್ಘಾಟನೆಗೆ ಆಗಮಿಸಿದ ಸಾರಿಗೆ ಸಚಿವರಿಗೆ ವಿಧಾನ ಪರಿಷತ್ ಸದಸ್ಯರಾದ ಡಿಟಿ ಶ್ರೀನಿವಾಸ್ರವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಿ ಸುಧಾಕರ್ ಅವರು ಆತ್ಮೀಯವಾಗಿ ಸ್ವಾಗತಿಸಿ, ಶಾಲು ಹೊದಿಸಿ, ಹೂಗುಚ್ಛ ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ದನ್ನು ಇಲ್ಲಿ ಕಾಣಬಹುದಾಗಿದೆ.
ಹಿರಿಯೂರಲ್ಲಿ ಒಂದು ಬಸ್ ಡಿಪೋ ಆಗಬೇಕು ಅನ್ನೋ ಒತ್ತಾಸೆಯನ್ನ ನಮ್ಮ ತಾಲೂಕಿನ ಜನತೆ ಇಚ್ಛೆ ಪಟ್ಟಿರ್ತಕ್ಕಂಥದ್ದು ಇತಿಹಾಸದ ಪುಟಗಳಲ್ಲಿ ಸೇರಿದೆ. ಇವತ್ತು ಸನ್ಮಾನ್ಯ ರಾಜ್ಯದ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಸಚಿವರು, ಕರ್ನಾಟಕ ಸರ್ಕಾರದ ಸಾರಿಗೆ ಸಚಿವರು, ನನ್ನ ಆತ್ಮೀಯರು, ಹಿರಿಯರು, ಮಾರ್ಗದರ್ಶಕರು ಆಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿಯವರ ಅಮೃತಹಸ್ತದಿಂದ ಇವತ್ತು ಹಿರಿಯೂರಲ್ಲಿ ಬಸ್ ಡಿಪೋಗೆ ಮೋಕ್ಷ ಸಿಕ್ಕಿರ್ತಕ್ಕಂಥದ್ದು ಬಹಳ ಸಂತಸದ ದಿನ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇದು ಒಂದು ಸುವರ್ಣ ಅವಕಾಶದಲ್ಲಿ, ಸುವರ್ಣ ಅಕ್ಷರದಲ್ಲಿ ಬರೆದಿಡಬಹುದಾಗಿರ್ತಕ್ಕಂಥ ದಿನ. ಬಹಳ ಹೆಮ್ಮೆ ಆಗಿದೆ. ಈ ತಾಲೂಕಿನ ಜನತೆ ಎಲ್ಲರಿಗೂ ಇವತ್ತು ಖುಷಿಯಾಗಿದೆ. ಎರಡ್ ಸಾವಿರದ ಎಂಟರಲ್ಲಿ ಕ್ಷೇತ್ರದ ಶಾಸಕನಾದಾಗ ಎರಡ್ ಸಾವಿರದ ಒಂಬತ್ತರಲ್ಲಿ ಈ ನಾಲ್ಕು ಎಕರೆಯನ್ನ ಆಗಿನ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದ ಅಶೋಕ್ ಅವರಿಗೆ ನಾವು K S R T C hand over ಮಾಡಿದ್ವಿ. ಆದರೆ ಹೆಚ್ಚು ಬೇಡಿಕೆ ಇಲ್ಲದಕ್ಕೋಸ್ಕರ ಡಿಪೋ ಅವಾಗ ಓಪನ್ ಆಗಲಿಲ್ಲ. ತದನಂತರ ಇವತ್ತು ಆ ಗಳಿಗೆ ಇವತ್ತು ಬಂದಿದೆ. ರಾಮಲಿಂಗಾರೆಡ್ಡಿಯವರ ಅಮೃತ ಹಸ್ತದಿಂದ ಇವತ್ತು ಉದ್ಘಾಟನೆ ಆಗಿದೆ ಈಗಾಗಲೇ.
ಇದೇ ವೇಳೆ ಸಭೆಯನ್ನು ಕುರಿತು ವಿಧಾನ ಪರಿಷತ್ ಸದಸ್ಯರಾದ ಡಿಟಿ ಶ್ರೀನಿವಾಸ್ರವರು ಮಾತನಾಡಿ, ಹಿರಿಯೂರು ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿಯುವಂತಹ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಚಾಲನೆ ನೀಡಿದ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿಯವರನ್ನು ಶ್ಲಾಘಿಸಿದ್ದಾರೆ.
ಹಿರಿಯೂರು ಭಾಗದಲ್ಲಿ ಶಾಶ್ವತವಾಗಿ ಉಳಿಯುವಂತ ಮತ್ತೆ ಇತಿಹಾಸ ಪುಟಗಳಲ್ಲಿ ಸೇರುವಂತ ಒಂದು ಕಾರ್ಯಕ್ರಮ ಅಂತ ಹೇಳಿ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆ ಅಂತ ಹೇಳಿದ್ರೆ, ಇದರ ಕನಸನ್ನ ಆಗ್ಬೇಕು ಅಂತೇಳಿ ಹಿಂದಿನ ಶಾಸಕರು ಒತ್ತಿದ್ರು, ಅವರು ಗುದ್ಲಿ ಪೂಜೆ ಸಹ ಮಾಡಿದ್ರು. ಆದ್ರೆ ಯೋಜನೆಗಳು ಯೋಜನೆಗಳು ಯಾವುದೇ ಒಂದು ಸರ್ಕಾರದ ಯೋಜನೆಗಳಾಗ್ಲಿಕ್ಕೆ ಸಾಧ್ಯವಿಲ್ಲ. ಯಾರು ಯೋಜನೆಗಳಂತಂದ್ರೂ ಸಹ ಅದು ಸರ್ಕಾರದ್ದು ಮತ್ತೆ ಅದು ನಿಮ್ಮೆಲ್ಲರದ್ದಾಗಿರುತ್ತೆ ಅನ್ನೋದನ್ನ ತಾವು ಮನಗಾಣಬೇಕಾಗಿ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಸಚಿವರು, ಸಾರಿಗೆ ಸಚಿವರು ಇದ್ದಾರೆ. ನಾವು ಇದನ್ನ ಎಂಟು ಎಕರೆ ಚಿಲ್ಲರೆನ ನಮ್ಮ ಏನು ಹಾಸ್ಪಿಟಲ್ ಜಾಗ ಇದೆಯೋ ಅದರ ಭಾಗದಲ್ಲಿ ನಾವು ನಾನು ಕೊಟ್ಟಿದ್ವಿ. ಆದ್ರೆ ಆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬಂದು ಇಲ್ಲೇ ಮಾಡಬೇಕು ಅಂದಿದ್ದಕ್ಕೆ ಖಂಡಿತ ಇಲ್ಲಿ ಇದೊಂದು ಅದ್ಭುತವಾದ ಒಂದು ಡಿಪೋ ಬಂದಿದೆ. ಇದರಿಂದ ಖಂಡಿತ ಏನು ಗ್ರಾಮಾಂತರ ಭಾಗದಲ್ಲಿ ಸಾರಿಗೆ ವ್ಯವಸ್ಥೆಯಲ್ಲಿ ಇದ್ದಂತ ವ್ಯತ್ಯಾಸಗಳನ್ನ ಸರಿಪಡಿಸಲಿಕ್ಕೂ ಸಾಧ್ಯವಾಗುತ್ತೆ. ಸಾಕಷ್ಟು ಶಾಲಾ ಮಕ್ಕಳಿಗೆ ಟೈಮ್ ಸರಿಯಾಗಿ ಬಸ್ ಬರಲ್ಲ ಅಂತೇಳಿ ಆಟೋಗಳಲ್ಲಿ ಮತ್ತೆ ಇದ್ರೆ.
ಕಾರ್ಯಕ್ರಮದಲ್ಲಿ ಸಾರಿಗೆ ನಿಗಮದ ಅಧ್ಯಕ್ಷರಾದ ಎಸ್ಆರ್ ಶ್ರೀನಿವಾಸ್, ವಿಧಾನ ಪರಿಷತ್ ಸದಸ್ಯರಾದ ಚಿದಾನಂದ ಎಂ ಗೌಡ ಹಾಗೂ ಕೆಎಸ್ ನವೀನ್, ಆದಿಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಜಿಎಸ್ ಮಂಜುನಾಥ್, ಕರ್ನಾಟಕ ದ್ರಾಕ್ಷಾರಸ ಮಂಡಳಿ ಅಧ್ಯಕ್ಷರಾದ ಡಾಕ್ಟರ್ ಬಿ ಯೋಗೀಶ್ ಬಾಬು ಸೇರಿದಂತೆ ಹಿರಿಯೂರು ನಗರಸಭೆ ಅಧ್ಯಕ್ಷರಾದ ಬಾಲಕೃಷ್ಣ, ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷರಾದ ಮಹಮ್ಮದ್ ರಿಜ್ವಾನ್ ನವಾಬ್, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಆರ್ ಶಿವಣ್ಣ, ವಿಶೇಷ ಆಹ್ವಾನಿತರಾಗಿ ಜಿಲ್ಲಾಧಿಕಾರಿಗಳಾದ ಟಿ ವೆಂಕಟೇಶ್, ಜಿಲ್ಲಾ ಪಂಚಾಯಿತಿ ಆಡಳಿತ ಅಧಿಕಾರಿಗಳಾದ ಅಮ್ಲಾನ್ ಆದಿತ್ಯ ಬಿಸ್ವಾಸ್, ಸಾರಿಗೆ ಇಲಾಖೆ ಸರ್ಕಾರದ ಕಾರ್ಯದರ್ಶಿಗಳಾದ ಡಾಕ್ಟರ್ ಎನ್ ವಿ ಪ್ರಸಾದ್, ಸಾರಿಗೆ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದ ಅಕ್ರಮ್ ಪಾಷಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ರಂಜಿತ್ ಕುಮಾರ್ ಭಂಡಾರು ಸೇರಿದಂತೆ ಅನೇಕ ಅಧಿಕಾರಿಗಳು, ನಗರಸಭೆ ಉಪಾಧ್ಯಕ್ಷರು, ಸದಸ್ಯರುಗಳು, ಮುಖಂಡರು ಮತ್ತಿತರರು ಹಾಜರಿದ್ದರು. ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.